ನಮಸ್ಕಾರ ವೀಕ್ಷಕರೇ, ಇಷ್ಟಪಟ್ಟು ಮದುವೆ ಆಗಿರ್ತೀರ, ಗಂಡ ಹೆಂಡತಿ ಮಧ್ಯ ಯಾವುದು ಸರಿ ಹೋಗ್ತಾ ಇಲ್ಲ, ಬರೀ ಜಗಳ, ದಿನ ಯಾವುದಾದ್ರೂ ಒಂದು ವಿಷಯಕ್ಕೆ ಕಾದಾಟ, ಮನೆಯಲ್ಲಿ ಕಿರಿಕಿರಿ ಇರುತ್ತೆ. ಈ ರೀತಿಯಾದ ಹಲವಾರು ಸಮಸ್ಯೆಗಳನ್ನು ಗಂಡ ಹೆಂಡತಿ ಎದುರಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಕೆಲವೊಬ್ಬರದು ವಿಪರೀತವಾಗಿ ಡೈವರ್ಸ್ ತನಕ ಹೊಟ್ಟೋಗ್ಬಿಟ್ಟಿರುತ್ತೆ. ಅಂತಹ ವ್ಯಕ್ತಿಗಳು ಯಾವ ರೀತಿ ಗಂಡ ಹೆಂಡತಿ ಸಂಬಂಧನ ಈ ಒಂದು ವಶೀಕರಣ ತಂತ್ರದ ಮೂಲಕ ಸರಿಪಡಿಸ್ಕೊಳ್ಳುವಂತಹ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಹಲವಾರು ರೀತಿಯ ಕಷ್ಟ ಕಾರ್ಪಣ್ಯ ಮತ್ತು ನಿಮ್ಮ ಜೀವನದಲ್ಲಿ ಇರುವಂತಹ ತೊಂದರೆಗಳಿಗೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲಿಗೆ ವೀಕ್ಷಕರೇ, ಏನು ಮಾಡಬೇಕಪ್ಪ ಅಂತಂದರೆ 2 ಗೆಡ್ಡೆ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಬೇಕು, ಒಂದು ಮಣ್ಣಿನ ಮಡಕೆಯನ್ನು ತೆಗೆದುಕೊಳ್ಳಿ, ಒಂದು ಹಿಡಿ ಉಪ್ಪನ್ನು ತೆಗೆದುಕೊಳ್ಳಬೇಕು. ಇಷ್ಟು ಪದಾರ್ಥವನ್ನು ತೆಗೆದುಕೊಂಡ ನಂತರ ಯಾವ ರೀತಿ ಈ ಒಂದು ಪವರ್ಫುಲ್ ಆದಂತಹ ಶಕ್ತಿಶಾಲಿಯಾದಂತಹ ವಶೀಕರಣ ತಂತ್ರವನ್ನು ಮಾಡಬೇಕಪ್ಪ ಅಂದರೆ ಈ ಒಂದು ತಂತ್ರವನ್ನು ಹುಣ್ಣಿಮೆ ದಿನವೇ ಮಾಡಬೇಕು. ಹುಣ್ಣಿಮೆ ದಿನ ಮಾಡಿದ್ರೆ ನಿಮಗೆ 100% ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ಒಂದು ಬೆಳ್ಳುಳ್ಳಿಯನ್ನು ಆ ಒಂದು ಉಪ್ಪು ತುಂಬಿರುವಂತಹ ಮಡಕೆಯಲ್ಲಿ ಇಟ್ಟು ಒಂದು ಆಪೋಸಿಟ್ ಆಪೋಸಿಟ್ ಡೈರೆಕ್ಷನಲ್ಲಿ ಇಡಬೇಕಾಗುತ್ತೆ. ಅದರ ಮೇಲ್ಗಡೆ ನಿಮ್ಮ ಇನ್ಶಿಲು ಮತ್ತು ನಿಮ್ಮ ಗಂಡನ ಇನ್ಶಿಲು ಅಥವಾ ನಿಮ್ಮ ಹೆಂಡತಿ ಇನ್ಶಿಲು, ಯಾರ್ಯಾರು ಡೈವರ್ಸ್ನ ತಗೋತಿದ್ದೀರಾ, ಗಂಡ ಹೆಂಡತಿ ಮಧ್ಯೆ ಯಾರ್ಯಾರಿಗೆ ಜಗಳ ಆಗ್ತಾಯಿದೆ ಅಂತಹ ವ್ಯಕ್ತಿಗಳ ಹೆಸರನ್ನ ಬರೆದುಕೊಂಡು ಉಪ್ಪಿನ ಮೇಲೆ ಇಟ್ಟು ಅದರ ಮೇಲ್ಭಾಗದಲ್ಲಿ ನಿಮ್ಮ ಕೈಯನ್ನು ಇಟ್ಟು ಓಂ ಸರ್ವಕಾರ್ಯೇ ಸರ್ವೇಶ್ವರಿ ಹ್ರೀಂ ಕ್ಲೀಂ ಸರ್ವದುಷ್ಟ ವಿನಾಶನಂ ಇಷ್ಟಾರ್ಥ ವ್ಯಕ್ತಿ ವಶಂ ವಶಂ ಈ ಒಂದು ಮಂತ್ರವನ್ನು ಜಪಿಸುತ್ತಾ ಆ ಒಂದು ಕೆಂಪು ಬಟ್ಟಲಿಗೆ ಮತ್ತು ಒಂದು ದಾರವನ್ನು ಕಟ್ಟಿಕೊಳ್ಬೇಕಾಗುತ್ತೆ. ಅದು ಯಾವ ಥರದ್ದು ಅಂದರೆ ಹಳದಿ ಅಥವಾ ಕೆಂಪು ದಾರದ್ದು. ಈ ರೀತಿಯಾಗಿ ನಾನು ಕಟ್ಟಿಕೊಳ್ತಿರುವಂತಹ ಸುತ್ತ ಅಷ್ಟ ದಿಗ್ಬಂಧನ ರೀತಿಯ ಕಟ್ಟಿಕೊಂಡು ನೀವು ಮನೆಯಲ್ಲಿ ಇರುವಂತಹ ಜಾಗದಲ್ಲಿ ಎಲ್ಲಾದರೂ ಒಂದು ಮಣ್ಣನ್ನು ಹಳ್ಳವನ್ನು ತೋಡಿ ಉತ್ತರ ದಿಕ್ಕಿಗೆ ಆ ಒಂದು ಮಣ್ಣಿನ ಮಡಕೆಯನ್ನು ಹೂತಾಕಿ ಬರಬೇಕು. ಈ ರೀತಿಯಾಗಿ ಮಾಡಿ ಪ್ರತಿಯೊಂದು ಹುಣ್ಣಿಮೆಗೂ ಕೂಡ ಅಲ್ಲಿ ಹೋಗಿ ನೀವು ಪೂಜೆಯನ್ನು ಸಲ್ಲಿಸಬೇಕು. ಧೂಪ ದೀಪ ಕರ್ಪೂರವನ್ನು ಹಾಕಿ ಪೂಜೆಯನ್ನು ಸಲ್ಲಿಸ್ತಾ ಬನ್ನಿ. ನಾಲ್ಕೇ ನಾಲ್ಕು ಹುಣ್ಣಿಮೆಯಲ್ಲಿ ನಿಮ್ಮ ಕಷ್ಟಗಳು ದೂರ ಆಗಿರುತ್ತೆ. ಗಂಡ ಹೆಂಡತಿಯ ಮಧ್ಯೆ ಪ್ರೀತಿ ಬಾಂಧವ್ಯ ಹೆಚ್ಚಾಗಿರುತ್ತೆ. ಯಾರನ್ನು ಒಬ್ಬರು ಒಬ್ಬರು ಕೂಡ ಬಿಟ್ಟು ಹೋಗ್ತಿರೋಷ್ಟು ಬಲವಾದ ಪ್ರೀತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ತಂತ್ರ 100% ವರ್ಕ್ ಆಗುತ್ತೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ. ಹಿಂದೆ ಕರೆ ಮಾಡಿ ನಿಮ್ಮ ಸರ್ವ ಸಮಸ್ಯೆಗಳು ಪರಿಹಾರವನ್ನು ಪಡೆದುಕೊಳ್ಳಿ.